ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಠಾಧಾರಿತ ಮೌಲ್ಯಾಂಕನ LBA ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ಘಟಕ 7 ನಿರ್ದೇಶಾಂಕ ರೇಖಾಗಣಿತ. ಫಸ್ಟ್ ಮೇನ್ ಇದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮರುಸಿಂಚನೆಯಿಂದ 5 ಪ್ರಶ್ನೆಗಳಿದೆ, ಪ್ರತಿ ಪ್ರಶ್ನೆಗೆ 1 ಅಂಕ. ಅಷ್ಟು 5 ಪ್ರಶ್ನೆಗಳು ಮರುಸಿಂಚನದಿಂದ ಫಸ್ಟ್ ಮೇನಲ್ಲಿ. ಸೆಕೆಂಡ್ ಮೇನಿಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ. ಇದು LBAಯಿಂದ ಪಡೆದುಕೊಂಡಿರ್ತಕ್ಕಂತಹ ಪ್ರಶ್ನೆಗಳು ಆಗಿದೆ ವಿದ್ಯಾರ್ಥಿಗಳೇ. ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ. ಇಲ್ಲಿ 2 ಪ್ರಶ್ನೆ ಬರುತ್ತೆ ಥರ್ಡ್ ಮೇನಿಂದ. ಹಾಗೆ ಫೋರ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕ, ಟೋಟಲ್ 4 ಅಂಕ ಬರುತ್ತೆ. ಇಲ್ಲಿ ಸಹ 2 ಪ್ರಶ್ನೆಗಳಿದೆ. ಹಾಗೆ ಫಿಫ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 1 ಪ್ರಶ್ನೆ 3 ಅಂಕ. ಲಾಸ್ಟ್ ಮೇನ್, ಸಿಕ್ಸ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 1 ಪ್ರಶ್ನೆ 4 ಅಂಕ. ವಿದ್ಯಾರ್ಥಿಗಳೇ, ಇದು ಪ್ರಶ್ನೆ ಪತ್ರಿಕೆ. ಈಗ ಉತ್ತರಗಳನ್ನು ನೋಡೋಣ. ಮಾದರಿ ಉತ್ತರಗಳು ಗಮನಿಸಿ. 1ರಿಂದ 5 ಮರುಸಿಂಚನದ ಪ್ರಶ್ನೆಗಳಿಗೆ ಉತ್ತರಗಳು ಫಸ್ಟ್ ಮೇನಲ್ಲಿ. ಸೆಕೆಂಡ್ ಮೇನ್ 6 ಮತ್ತು 7, ಥರ್ಡ್ ಮೇನ್ 8 ಮತ್ತು 9. ಇವು ಮಾದರಿ ಉತ್ತರಗಳಾಗಿದೆ. ಫೋರ್ತ್ ಮೇನ್ 10ನೇ ಪ್ರಶ್ನೆ, ಇದಕ್ಕೆ ಉತ್ತರ. 10ನೇ ಪ್ರಶ್ನೆಗೆ ಉತ್ತರ ಇದು. ಇದು 11ನೇ ಪ್ರಶ್ನೆಗೆ ಉತ್ತರ. ಫಿಫ್ತ್ ಮೇನ್ 12ನೇ ಪ್ರಶ್ನೆಗೆ ಉತ್ತರ. ಫಿಫ್ತ್ ಮೇನ್ ಇದು 12ನೇ ಪ್ರಶ್ನೆಗೆ ಉತ್ತರ. ಸಿಕ್ಸ್ತ್ ಮೇನ್ 13ನೇ ಪ್ರಶ್ನೆಗೆ ಉತ್ತರ ಇದಾಗಿದೆ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video. ಇಲ್ಲಿವರೆಗೂ ಉತ್ತರವಾಗಿದೆ 13ನೇ ಪ್ರಶ್ನೆಗೆ ಉತ್ತರ. Thank you for watching this video.